ನಾನು ಪರಮೇಶ್ವರ್ ನಗರ ಬಿ ಕೆ ಕಂಗ್ರಾಳಲ್ಲಿ ವಾಸವಾಗಿದ್ದೆ. ಅಲ್ಲಿ ನಾನು ಸುಮಿತ್ರಾ ಚವಾಣ್ ಮತ್ತು ರೇಣುಕಾ ರಾಠೋಡ ಅವರ ಅವರ ಕಡೆಯಿಂದ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ತೊ ಪಡೆದಿದ್ದೆ. ಬಟ್ ಅವರು ಪ ಲೈಸೆನ್ಸ್ ಇಲ್ದು ಕೂಡ ನನ್ನ ಹತ್ರದಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ತಗೊಂಡು ಟ್ರಾನ್ಸಾಕ್ಷನ್ದಲ್ಲಿ ಮೂರು ಮೂರು ಇಪ್ಪತ್ತೊಂಬತ್ತು ಸಾವಿರ ಪೇ ಮಾಡಿದ್ರು ಕೂಡ ನನ್ನಲ್ಲಿ ದಬ್ಬಾಳಿಕೆ ಹಾಕಿ ನನ್ನ ಬ- ಮನೆಯಲ್ಲಿ ನನಗೆ ನಾ ಎಲ್ಲಿ ವಾಸವಾಗಿದ್ದೆ ಅಲ್ಲಿ ಬಂದು ಮನೆಯಲ್ಲಿ ಹೆಬ್ಬಾಳಿಕೆ ಹಾಕಿ ನನ್ನನ್ನು ಬಡಿದು ನನ್ನ ಕೈಯಿಂದ ಮೊಬೈಲು, ಐಫೋನ್ ಮೊಬೈಲ್ ಇತ್ತು ನಂದು, ಅದು ತ- ತಗೊಂಡು ಆಮೇಲೆ ನನ್ನ ಮನೆಯಲ್ಲಿ ಟಿವಿ ತಗೊಂಡು ಹೋದ್ರು ದಬ್ಬಾಳಿಕೆ ಒತ್ತಾಯವಾಗಿ. ಅವ್ರ ಜೊತೆ ಇನ್ನೊಬ್ರು ಬಂದಿದ್ರು, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ಮತ್ತೆ ಮನೆಗೆ ಕೇಳಲಿಕ್ಕೆ ಹೋದಾಗ ನನ್ನ ಕೈಯ ಕೈಯಲ್ಲಿದ್ದ ಆಕ್ಟಿವಾ ಕೂಡ ನನ್ನ ಕೈಯಿಂದ ಕಸ್ಕೊಂಡ್ಬಿಟ್ರು. ಆಮೇಲೆ ಏನಾರು ಮಾಡಕ್ ಕೇಳಕ್ ಹೋದ್ರೆ ನನ್ನ ಮಗ ಪಿ ಎಸ್ ಐ ಅದಾನು, ನಾನು ನಿನ್ಗೆ ಏನ್ ಬೇಕಾದ್ ಮಾಡ್ತೇನೆ, ಅಟ್ರಾಸಿಟಿ ಕೇಸ್ ಹಾಕ್ತೇನೆ ಅಂತ ಹೇಳಿ ಹೆದರಿಕೆ ಹಾಕಿ ನನ್ನ ಮೇಲೆ ಬಾಯಿ ಬಂದಂಗ್ ಅವಾಚ್ಯ ಶಬ್ದಗಳಿಂದ ನನಗೆ ಬೈದು ಬಡಿದು ಮನೆ ಕಡೆಯಿಂದ ಕಳಿಸ್ಕೊಟ್ರು ಸರ್. ಅಲ್ಲಿಂದ
ಏನು ಎದು ಇವಾಗ ನೀವು ಡಿ ಸಿ ಆಫೀಸಿಗೆ ಎದಕ್ಕೆ ಬಂದ್ರಿ?
ಸರಿಗೆ ಭೇಟಿಯಾಗಿ ಬಂದದ್ದು ಸರ್. ಯಾಕಂತಂದ್ರೆ ಆ ದಿನ ಘಟನೆ ಆಗಿತ್ತಲ್ಲ, ಆ ದಿನ ನಾವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಸ್ಟಿಲ್ ಫೋರ್ ಡೇಸ್ ನಮ್ ಕಂಪ್ಲೇಂಟ್ ಅನ್ನು ಅವ್ರು ತಗೊಂಡಿಲ್ಲ.
ಯಾವ ಪೊಲೀಸ್ ಸ್ಟೇಷನಲ್ಲಿ?
A P M C police station ಕಾಂಪ್ರಮೈಸ್ ಮಾಡಕ್ ನೋಡಿದ್ರು, ಆದ್ರೂ ಕೂಡ ಅವ್ರು ಕಾಂಪ್ರಮೈಸ್ ಆಗಿಲ್ಲ.
ಹಾಂ.
ಉಲ್ಟಾ ನಮ್ ದಬ ನಮಗೆ ಬಡಿಲಿಕ್ ಬಂದ್ರು. ಆಮೇಲೆ ಅದಕ್ಕೆ ಪೊಲೀಸರಲ್ರಿ ಸರ್, ಸುಮಿತ್ರಾ ಬಾಲಚಂದ್ರ ಚವಾಣ್ ಅವರು ಅವರು ಆಮೇಲೆ ಏನು ಹೇಳಿಕ್ ಹೋದ್ರೆ ಅಟ್ರಾಸಿಟಿ ಕೇಸ್ ಹಾಕ್ತೇನೆ ಅಂತ ಹೆ- ಸುಳ್ಳು ಸುಳ್ಳ ಹೇಳಿ ದಬ್ಬಾಳಿಕೆಯಿಂದ ನಮಗೆ ಒತ್ತಾಯಪೂರ್ವಕವಾಗಿ ಬಡಿಲಿಕ್ ಬರ್ತಾ ಇದ್ದಾರೆ.
ಯಾರು ಪೊಲೀಸ್ರಾ? ಹಾಂ ಹಾಂ.
ಸೊ ಇವಾಗ ಅದೇ ಡಿ ಸಿ ಆಫೀಸಿಗೆ ಕೇಳಿ ಬಂದೆ. ಯಾಕಂದ್ರೆ ಸ್ಟಿಲ್ ತ್ರೀ ಡೇಸ್ ಆದ್ ನಾಲ್ಕನೇ ದಿನ ನಮ್ಮ ಎಫ್ ಐ ಆರ್ ತಗೊಂಡ್ರು. ಎಫ್ ಐ ಆರ್ ಆದ್ರೂ ಕೂಡ ಮಾರನೇ ದಿನ ಪಂಚನಾಮ ಮಾಡಿದ್ರು ಕೂಡ ಇವ್ರು ಅವ್ರಿಬ್ರು ಮನೆಯಲ್ಲೇನೆ ಇದ್ದಾರೆ. ಆದ್ರೂ ಪೊಲೀಸರವ್ರು ಅವ್ರಿಗೆ ಅರೆಸ್ಟ್ ಮಾಡ್ತಾ ಇಲ್ಲ.
ಅವ್ರ ನೀವು ನೀವು ಏನು ಮೂರು ಲಕ್ಷ ರೂಪಾಯಿ ಲೋನ್ ತಗೊಂಡಿರಲ್ಲ, ಅವ್ರ ಕಡೆ ಆದಂಥ ಲೈಸೆನ್ಸ್ ಇದೆ?
ಹಾ ಸರ್, ಲೈಸೆನ್ಸ್ ಇಲ್ಲ ಸರ್ ಅವ್ರ ಹತ್ರ. ನನ್ಗಷ್ಟೇ ಅಂತಲ್ಲ, ಊರಲ್ಲಿ ಬಹಳ ಜನ ಮೇಲೆ ಅವ್ರು ಅತ್ಯಾಚಾರ ಮಾಡಿದ್ದಾರೆ ಸರ್. ಹೆಸರು ಬರ್ಕೊಳ್ಳೋದು, ಅವ್ರ ಮೇಲೆ ಬಾಂಡ್ ಬರ್ಕೊಳ್ಳೋದು ಅಂತ ಹೇಳಿ ಬಾಳ್ ಬಹಳಷ್ಟು ತೊಂದರೆಯನ್ನು ನೀಡ್ತಿದ್ದಾರೆ ಅವರು.
ಈಗ ನಿಮ್ಮ ಡಿಮಾಂಡ್ ಏನಿದೆ?
ಅವ್ರಿಗೆ ಶಿಕ್ಷೆ ಕೊ- ಕೊಡ್ಬೇಕು ಅಂತ. ನನ್ ನನ್ ಜೊತೆ ಹೆಂಗ ಇದು ಅಪರಾಧ ಆಗಿದೆ ಅಲ್ಲ ನನ್ ಜೊತೆಯಿಂದ, ನನಗೆ ಹೆಂಗ್ ಎಷ್ಟು ಕ- ಕಷ್ಟ ಕ- ಕ- ಎಷ್ಟು ಕ- ತ್ರಾಸ್ ಕೊಟ್ಟಿದ್ದಾರಲ್ಲ, ಅದೇ ಡಿ ಸಿ ಮ್ಯಾಮಿಗೆ ಕೂಡ ಹೇಳ್ಬೇಕು ನಾನು.
ಈ ಕಡೆ ನೋಡಿರಿ. ಇವಾಗ ಮೇಡಮ್ಮ, ಈಗ ಅವರು ನಿಮಗೆ ನಿಮ್ಮ ಕಡೆಯಿಂದ ಏನೇನು ವಸ್ತುಗಳನ್ನು ಕಸ್ಕೊಂಡಾರ, ಅದೇನು ನಿಮ್ಗೇನು ವಾಪಸ್ ಕೊಟ್ರಾ ಅಥವಾ ಇಲ್ಲ?
ಇನ್ನೂ ಕೊಟ್ಟಿಲ್ಲ ಸರ್. ಆದ್ರೂ ಎಫ್ I R ಮಾಡಿ ಅವ್ರ ಹತ್ರನೇ ಇದೆ.
ಅವು ಎಲ್ಲಿ ಎಲ್ಲಿ ಅದಾವೆ ವಸ್ತುಗಳು?
ಅವ್ರ ಮನೆ ಮುಂದೆ ಸಿ ಸಿ ಟಿವಿ ಕ್ಯಾಮೆರಾನು ಇದೆ. ಅವ್ರ ಹಾ, ಮನೆ ಮುಂದೆನೆ ಸಿ ಸಿ ಟಿವಿ ಕ್ಯಾಮೆರಾನು ಇದೆ.
ಅವ್ರ ಹತ್ರನ? Okay, done.